ನಮಸ್ಕಾರ ಫಾರಿನ್ ಮಂದಿಯವರಿಗೆ. ಇವತ್ತು ಶಿಕ್ಷಕರ ಕರ್ತವ್ಯ ಬಗ್ಗೆ ಹೇಳುತ್ತಿದ್ದೇನೆ. ನಮ್ಮ ಜೀವನದಲ್ಲಿ ಶಿಕ್ಷಕರ ಪಾತ್ರ ತುಂಬ ಮಹತ್ವವಾಗಿರುತ್ತದೆ. ನಮ್ಮ ಗುರಿಗೆ ದಾರಿ ತೋರಿಸಿ ಸಮಾಜಕ್ಕೆ ಉತ್ತಮ ನಾಗರಿಕನಾಗಿ ಮಾಡುವ ಕೆಲಸವೇ ಶಿಕ್ಷಕರದು. ಶಿಕ್ಷಕರು ಶಿಲ್ಪಿಗಾರರು. ನಮಗೆ ತಿದ್ದಿ ಬುದ್ಧಿ ಹೇಳಿ ತಮ್ಮ ಕೈ ಚಳಕದಿಂದ ನಮಗೆ ಗುರುವಾಗಿದ್ದಾರೆ. ಶಿಕ್ಷಕರು ಕೇವಲ ಹಣಕ್ಕಾಗಿ ಬೋಧಿಸಲ್ಲ, ತಾನು ಅದರಲ್ಲಿ ಆಳವಾಗಿ ಬೇರೂರಿ ತಾನೂ ಅದರಂತೆ ನಡವಳಿಸಿಕೊಂಡು ಬಂದಾಗ ಮಾತ್ರ ಒಬ್ಬ ಶ್ರೇಷ್ಠ ಶಿಕ್ಷಕನಾಗುತ್ತಾನೆ. ಇವಾಗಿನ ಶಿಕ್ಷಕರಿಗೆ ಸರಿಯಾಗಿ ಅಧಿಕಾರ ಸಿಗುತ್ತಿಲ್ಲ. ಅವರ ಕೈಗೆ ಬೇಡಿ ಹಾಕಿದ್ದಾರೆ. ಅವರು ಮಕ್ಕಳಿಗೆ ಶಿಕ್ಷಿಸಲ್ಲ, ಅವರು ಸ್ವಂತ ಇಚ್ಛಾಶಕ್ತಿಯಿಂದ ಬೋಧಿಸಲು ಕೂಡ ಸ್ವಾತಂತ್ರ್ಯ ಕೊಡುತ್ತಿಲ್ಲ. ಮಕ್ಕಳೇ ಶಿಕ್ಷಕರಿಗೆ ಹೊಡೆಯುತ್ತಿದ್ದಾರೆ ಮತ್ತು ಗೌರವ ಕೊಡ್ತಾ ಇಲ್ಲ. ಹೀಗಾಗಿ ಸಮಾಜಕ್ಕೆ ಉತ್ತಮ ಮಕ್ಕಳು ಬರುತ್ತಿಲ್ಲ. ಶಿಕ್ಷಕರು ಸಹ ಕೇವಲ ಹಣಕ್ಕಾಗಿ ಬೋಧಿಸುತ್ತಿದ್ದಾರೆ, ತಾವು ಅದನ್ನು ಅಳವಡಿಸಿಕೊಳ್ಳುತ್ತಿಲ್ಲ. ಉದಾಹರಣೆ, ತಂಬಾಕು ಮುಕ್ತ ಶಾಲೆ ಅಂತ ಬೋರ್ಡ್ ಹಾಕಿರ್ತಾರೆ, ಅಲ್ಲಿ ಶಿಕ್ಷಕರೇ ತಂಬಾಕು ಸೇವನೆ ಮಾಡುತ್ತಿರ್ತಾರೆ ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾರೆ. ಶಿಕ್ಷಕರು ತನ್ನ ನಡವಳಿಕೆಯಿಂದ ಬೋಧಿಸಿದರೆ ಮಾತ್ರ ಮಕ್ಕಳು ಕೂಡ ಶಿಕ್ಷಣ ಕಲಿತಾರೆ. ಇನ್ನು ನಮ್ಮ ತಂದೆ ತಾಯಿಗಳು ತಮ್ಮ ಒಂದೆರಡು ಮಕ್ಕಳನ್ನು ನಿಭಾಯಿಸುವಲ್ಲಿ ಹರಸಾಹಸ ಪಡುತ್ತಿದ್ದಾರೆ. ಇನ್ನು ಶಿಕ್ಷಕರು ಸಾವಿರಾರು ಮಕ್ಕಳನ್ನು ನಿಭಾಯಿಸಬೇಕಂದ್ರೆ ತುಂಬ ಅಸಾಧ್ಯವಾದ ಮಾತವೇ. ಅದಕ್ಕೆ ತಂದೆ ತಾಯಿಗಳು ತಮ್ಮ ಮಕ್ಕಳು ಚಿಕ್ಕವರಿದ್ದಾಗಲೇ ಮನೆಯ ಶಿಕ್ಷಣ ಕೊಡಲೇಬೇಕು. ಅಂದಾಗ ಮಾತ್ರ ಶಿಕ್ಷಕನಿಗೆ ಕೆಲಸ ಹಗುರವಾಗುತ್ತದೆ. ತಾಯಿಯಿಂದ ಉಸಿರು ಬರುತ್ತೆ, ತಂದೆಯಿಂದ ಹೆಸರು ಬರುತ್ತೆ, ಆದರೆ ಒಬ್ಬ ಗುರುವಿನಿಂದ ಉಸಿರು ಇರುವವರೆಗೂ ಕೂಡ ಹೆಸರು ವಿದ್ಯೆ ಬರುತ್ತೆ. ಅದಕ್ಕೆ ಸರ್ವಜ್ಞ ವಚನದಲ್ಲಿ ಒಂದು ಹೇಳಿದ್ದಾರೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತ. ಈ ಮೂರು ಜನ ಕಣ್ಣು ಮುಚ್ಚಿಕೊಂಡು ಕುಂತಿದ್ದಾರೆ. ಅದಕ್ಕೆ ಈ ಸಮಾಜ ಕೆಟ್ಟ ದಾರಿಯಲ್ಲಿ ಸಾಗುತ್ತಿದೆ.